ನೋಡಿ, ಇವಳು ಕೊಡಿ ಕೊಡು ಅಂತ ನಂಗೆ ಟಾರ್ಚರ್ ಕೊಡ್ತಾಳೆ, ತಗೋ ಅಂತ ಕ್ಯಾಚ್ ಎಸಿತಾ ಇದ್ದೀನಿ.
Hi guys, welcome back to my channel. ಇವತ್ತು ನಾನು ನಮ್ಮ ಮನೇಲಿ sambar powder ಹೇಗೆ ಮಾಡ್ತಿದ್ದಾರೆ, ಯಾವ ರೀತಿ ಪ್ರೊಸೀಜರ್ ಮಾಡ್ತಾರೆ, ಏನೇನು ಐಟಮ್ಸ್ ಎಷ್ಟೆಷ್ಟು ಹಾಕ್ತಾರೆ ಅಂತ ನಿಮಗೂ ಹೇಳ್ತೀನಿ. ನಿಮಗೂ ಇದು ಯೂಸ್ ಆಗ್ಬೋದು. ತುಂಬಾ ಚೆನ್ನಾಗಿರುತ್ತೆ ನಮ್ಮನೆ sambar powder ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಬಿಸಿಲು ಇರೋ ಕಾರಣ ತುಂಬ ಚೆನ್ನಾಗಿ 2 ದಿವಸ ಒಣಗಿಸ್ಕೊಂಡಿದ್ದೀವಿ ನಾವು ಇದನ್ನು. ಮೆಣಸಿನ್ಕಾಯಿ ಆಗಿರ್ಬೋದು, ಧನಿಯಾ ಆಗಿರ್ಬೋದು, ಅಥವಾ ಕರ್ಬೇವಿನ ಸೊಪ್ಪು ಆಗಿರ್ಬೋದು, ಎಲ್ಲ ಐಟಮ್ಸ್ನು ಸ್ವಲ್ಪ ಸ್ವಲ್ಪ ಒಣಗಿಸಿದ್ವಿ ಬಿಸಿಲಲ್ಲಿ ಒಂದು 2 ಡೇಸ್ ಅಷ್ಟು. ಒಣಗಿಸಿದ್ರೆ ಪುಡಿ ಚೆನ್ನಾಗಿ ಬರುತ್ತೆ ತುಂಬಾ. ಅದಕ್ಕೋಸ್ಕರ ನೀವು ಕೂಡ ಒಣಗಿಸಿ ಈ ಟೈಮಲ್ಲಿ ಸಾಂಬಾರು ಪುಡಿ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಬಿಸಿಲು ಚೆನ್ನಾಗಿರೋ ಕಾರಣ. ನಾವು ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಮಾಡಿಸ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ಧನಿಯಾ ಜಾಸ್ತಿ ಕ್ವಾಂಟಿಟಿಲಿ ತರಿಸಿದ್ದೀವಿ. ನಾವಿಲ್ಲಿ 4 ಥರದ ಮೆಣಸಿನ್ಕಾಯಿನ ಉಪಯೋಗಿಸ್ಕೊತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ಇರ್ಬೋದು, ಖಾರ ಮೆಣಸಿನ್ಕಾಯಿ ಮತ್ತು ಚೋಟ ಮೆಣಸಿನ್ಕಾಯಿ, ಈ ರೀತಿಯಾಗಿ 4 ಥರದ ಮೆಣಸಿನ್ಕಾಯಿನ ನಾವು ಹಾಕ್ಕೊತಾ ಇದ್ವಿ.
ಆಫ್ ಮಾಡ್ಲಾ?
ಕಲರ್ಗೋಸ್ಕರ ಇರ್ಬೋದು ಅಥವಾ ಟೇಸ್ಟಿಗೋಸ್ಕರ ಇರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀವಿ. ಮತ್ತು ಇಲ್ಲಿ ಕೆಳಗಡೆ ಬಂದು ಸ್ವಲ್ಪ ಈ ಎಲ್ಲ ಐಟಮ್ಸ್ನ ಕ್ಲೀನ್ ಮಾಡಿಕೊಂಡು ಪಲಾವ್ ಎಲೆ ಆಗಿರ್ಬೋದು, ಚಕ್ಕೆ, ಲವಂಗ, ಈ ಪಲಾವ್ಗೆ ಏನೇನು ಐಟಮ್ಸ್ ಹಾಕೊತಾರೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ನಮ್ಮಮ್ಮ ಹಾಕ್ಕೊತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಹಾಂ, ಬೇಡ.
ನೀವು ಒಂದ್ಸಲ ಯಾವಾಗಾರು ಮಾಡುವಾಗ ಆ್ಯಡ್ ಮಾಡಿ ನೋಡಿ ಹೇಗಿರುತ್ತೆ ಟೇಸ್ಟು ಅಂತ. ಎಲ್ಲನೂ ಚೆನ್ನಾಗಿ ಸೋಸ್ಕೊಂಬಿಟ್ಟು ಅದನ್ನು ಸ್ವಲ್ಪ ಸ್ವಲ್ಪ ಹುರ್ಕೊತಾ ಇದ್ದೀವಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಪೌಡರ್. ಸೀಸಬಾರ್ದು. ಎಲ್ಲ ಐಟಮ್ಸ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕು. ಮೊದಲನೇದಾಗಿ ಇವೆಲ್ಲ ಪಲಾವ್ ಎಲೆ ಆಗಿರ್ಬೋದು, ಚಕ್ಕೆ, ಲವಂಗ, ಈ ರೀತಿ ಐಟಮ್ಸ್ನೆಲ್ಲ ಫಸ್ಟು ಹುರ್ಕೊತಾ ಇದ್ವಿ. ಹಾಗೆ ಮೆಣಸಿನ್ಕಾಯಿನ ಲಾಸ್ಟಲ್ಲಿ ಇಟ್ಕೊಂಡಿದ್ವಿ, because ಅದು ತುಂಬ ಘಾಟು ಬರುತ್ತೆ ಅಂತ. ಇದೆಲ್ಲ ಫಸ್ಟು ಹುರ್ಕೊಂಬಿಟ್ರೆ ಆಮೇಲೆ ಆರಾಮಾಗಿ ನೀಟಾಗಿ ಹುರ್ಕೊಬೋದು ಅದು ಬೇಕಾದರೆ ಅಂತ. ಫುಲ್ ಘಾಟಾಗ್ಬಿಡುತ್ತೆ ಇಲ್ಲಾಂದರೆ ಮನೆಯೆಲ್ಲ. ಅದಕ್ಕೋಸ್ಕರ ಈ ರೀತಿ ಐಟಮ್ಸ್ನೆಲ್ಲ ಹಾಕ್ಕೊಳ್ಳಿ. ಪಲಾವ್ ಎಲೆ ಆಗಿರ್ಬೋದು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಲ್ಲು ಹೂವು, ಸ್ಟಾರ್ ಹೂವು, ಇದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಇದನ್ನ ಸೆಕೆಂಡ್ ಟೈಮ್ ನಮ್ಮಮ್ಮ ಎಲ್ಲ ಹಾಕಿ ಮಾಡ್ತಿರೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇಲ್ಲಿ ಹೆಸ್ರು ಕಾಳು, ಕಾಳುಗಳನ್ನ ಅರ್ಧಕ್ಕೆ ಅರ್ಧದಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ ನಿಮ್ಗೆ ಹೇಳ್ತೀನಿ. ಹಾಗೆ ಇಲ್ಲಿ ಅರ್ಶಿನ ಗೊಟ್ಟನ್ನು ಸ್ವಲ್ಪ ಹಾಕ್ಬಿಟ್ಟು ಚೆಚ್ಬಿಟ್ಟು ಹಾಕ್ತಾಯಿದ್ದೀವಿ. ಇಲ್ಲಿ ನಾವು 1.5 kg ಮೆಣಸಿನ್ಕಾಯಿನ ಉಪಯೋಗಿಸ್ಕೊಂಡಿದ್ದೀವಿ. ಹಾಗೆ 2 kg ಧನಿಯಾ, ಕಾಲು ಕಾಲು ಕೆ ಜಿಯಷ್ಟು ಮೆಂತ್ಯ ಹಾಗೂ ಮೆಣಸು, ಹಾಗೆ ಕಾಳುಗಳನ್ನ ಏನು ಉಪಯೋಗಿಸ್ಕೊಂಡಿದ್ದೀವಿ ಅದನ್ನು ಅರ್ಧ ಅರ್ಧ kg use ಮಾಡ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ ಪಲಾವ್ ಐಟಮ್ಸ್ ಎಲ್ಲ ಒಂದು ಕೈ ಅಳತೆಯಲ್ಲಿ ಹಾಕಿದ್ದೀವಿ, ಒಂದೊಂದು ಇಡಿಯಷ್ಟು ಅಂತ ಅನ್ಕೋಬೋದು. ಹಾಗೆ ಜೀರಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ 3/4 kg ಜೀರಿಗೆ ಹಾಕ್ಕೊಂಡಿದ್ದೀವಿ ನಾವಿಲ್ಲಿ.
ಫಸ್ಟು
ಈಗ ಇನ್ನೂ ಬೇಕು ಅನಿಸಿದ್ರೆ 1 kg ಕೂಡ ನೀವು ಯೂಸ್ ಮಾಡ್ಕೊಬೋದು.
1 kg ಜಾಸ್ತಿ ಇತ್ತವಿ.
ಸಾಸಿವೆ ಕೂಡ ಒಂದು 150 ಗ್ರಾಮ್ ಅಷ್ಟು ತೊಗೊಂಡಿದ್ದೀವಿ.
ಅಮ್ಮ, ಇದು ಅರ್ಧ ಕೆಜಿಯಾ? 1 ಕೆಜಿ, ಅರ್ಧ ಕೆಜಿ ಕಡಲೆ.
ನಮ್ಮ ಮನೇಲಿ ಒಂದು ಡಾಗ್ ಇದೆ ಗಾಯ್ಸ್. ನಾನೇನು ಕೆಲಸ ಮಾಡ್ತಿಲ್ಲ, ಅಲ್ಲಿ ಉರಿತಿಲ್ಲ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಯಾವ ರೀತಿ ಮಾಡಿದೆ ಪರ್ಚಿದೆ ಅಂತ ನೋಡ್ಬೋದು.
ಅದು ಬರ್ತಾರ ಇಲ್ಲಿ.
ಎರಡು ಹಾಕು.
ಅದು ಕುಯ್ದ ಮೇಲೆ ಎತ್ತಕತ್ತಳ ಹಾಕಬಿ.
ಏಯ್,
ಅದಕ್ಕೆ ಎರಡು
ಸಾಕು ಸಾಕು ಬಿಡು, ಸಾಕು ಬಿಡು.
ಎತ್ತಕ್ಕಾಗಲ್ಲ ಇಲ್ಲಿ, ಅಲ್ಲೇ ಎತ್ಕೊಳಕ್ಕಾಗಲ್ವಾ? ಬೇಡ, ಇಷ್ಟುನಾ? ಟಾರ್ಚರ್ ಮಾಡೆ. 2 ಗ್ರಾಮ್ ಮೆಂತ್ಯ. ನೆಕ್ಸ್ಟ್ ಅಕ್ಕಿ ಉರಿತಿದ್ದೀವಿ. ಎಷ್ಟು? ಒಂದು ಎರಡು ಗ್ಲಾಸ, ಒಂದು ಗ್ಲಾಸ್ ದೊಡ್ಡದು. ರೈಸ್ ಹಂಗೆ ಅವಳು ನೋಡಿ, ಉರಿತಾ ಇರೋದ್ರ ಜೊತೆಗೆ ಅವಳನ್ನು ನೋಡಿ ಗಾಯ್ಸ್. ನೈಸ್ ನೈಸ್. ಅವಳ ಬ್ಲಾಗು ಹಿಂಗೆ ಹಾಕಿ ಗಾಯ್ಸ್. ತೋರೆ ಗಾಯ್ಸ್ ಅಂತ ಹೇಳಕ್ಕಾಗಲ್ಲ. ವಾಸನೆ ಇದು ಅಷ್ಟುದು ಅಷ್ಟು ಗುಟ್ಟು ಗಾಯ್ಸ್. ನೋಡ್ರಿ, ಇವಳು ಹೆಂಗ್ ಬತ್ತಾವಳೆ ಹಂಗೆ ಬ್ಲಾಗಲ್ಲಿ. ಸ್ವಲ್ಪ ಹಾಕು, ಅಷ್ಟಷ್ಟಲ್ಲ. ನೀನ್ ಕಾಣಿಸೋದೇ ಇಲ್ಲ. ತೋರಿಸಿದೀನಿ, ಸಾಕ್ಬಿಡು.
ಸುತ್ತಿತ್ತವೆ ಎಲ್ಲ ಕೇಳ್ತವ್ರೆ, ಎಲ್ಲ ತಗೊಬಂದು ಜೋಡಿಸ್ತೀನಿ ನಾನಿಲ್ಲಿ.
ಬರೀ ನಾವು ನಾನು ಜೋಡಿಸಿಟ್ಬಿಟ್ಟು ಹೋಗಿದ್ದೆ ಬರೀ.
ನೋಡಿ, ಇವಳು ಕೊಡಿ ಕೊಡು ಅಂತ ನಂಗೆ ಟಾರ್ಚರ್ ಕೊಡ್ತಾಳೆ, ತಗೋ ಅಂತ ಕ್ಯಾಚ್ ಎಸಿತಾ ಇದ್ದೀನಿ.
ಸುಟ್ಟೋಗ್ಬಿಟ್ಟು ಎಲ್ಲ ಮಾಡೋದು ನಾನು, ವಿಡಿಯೋ ಮಾಡ್ಕೊಳ್ಳೋದು ಅವಳು.
ನಿನ್ನೆ ಒಣ ಹಾಕಿರೋದೆಲ್ಲ ತೋರಿಸಿರೋದು ನಾನು.
ಮಾಡೋರಿಗೆ ಬೆಲೆ ಮಾಡೋರಿಗೆ ಬೆಲೆ ಜಾಸ್ತಿ ಕೊಡ್ಬೇಕು ಈಗ.
ನೀನೇನು ಮಾಡಿದ್ಯಪ್ಪ?
ನಾನೇ ತುಂಬ ಮಾಡಿರೋದು. ಕರ್ಬೇವಿನ ಸೊಪ್ಪು ಒಂದು 50 ರೂಪಾಯಿಗೆ ತಗೊಂಡು ಮಾಡೋಕ್ಕೆ.
ಕಮ್ಮಿ ಸಾಕು.
ನಾನಂತೂ ಗಾಯ್ಸ್ ಮೆಣಸಿನ್ಕಾಯಿ ಉರಿಯೋ ಮನೇಲೇ ಇರಲ್ಲ, ನನ್ನ ತಂಗಿ ವೀಡಿಯೋ ಮಾಡ್ಕೊಂಡಿರೋದು. ಅಷ್ಟು ಘಾಟಲ್ಲಿ ನನ್ನ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಳಗಡೆನೇ ಇರಲ್ಲ, ಟೆರೇಸ್ ಮೇಲೆ ಹೋಗ್ಬಿಡ್ತೀನಿ ಮೆಣಸಿನ್ಕಾಯಿ ಹುರಿತಾರೆ ಅನ್ನೋ ಟೈಮ್ ಕರೆಕ್ಟಾಗಿ. ಅದಕ್ಕೋಸ್ಕರ ಅದನ್ನ ಲಾಸ್ಟಲ್ಲಿ ಹುರಿತಾರೆ. ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲನೂ ಹಾರಕ್ಕೆ ಬಿಟ್ಬಿಟ್ಟು ನಂತರ ಅದನ್ನ ಮಿಷಿನ್ಗೆ ಹೋಗ್ಬಿಟ್ಟು ಪುಡಿ ಮಾಡಿಸ್ಕೊಂಬರೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು 1 ಇಯರ್ ಮೇಲೆ ನೀವು ಕೂಡ ಸ್ಟೋರ್ ಮಾಡ್ಕೊಂಡು ಇಟ್ಕೊಬೋದು, ಏನೂ ಆಗಲ್ಲ. ಆಚೆ ಇಟ್ಟರೂ ಕೂಡ ತುಂಬ ಚೆನ್ನಾಗಿ ಒಣಗಿಸಿ ಹುರಿದಿರೋ ಕಾರಣ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ.
ತೊಡೆ ಮೇಲೆ ಇಕ್ಕಳಮ್ಮಿ, ತೊಡೆ ಮೇಲೆ ಇಕ್ಕಳಮ್ಮಿ, ಹಂಗೆ ಇಕ್ಕಳಕ್ಕಾಯ್ತದ? ಬಾರೇ.
ಹೋಗಿ ಅಲ್ಲಿಗೆ ಹೋಗಿ.
ಇವಳು ವಾಪಸ್ ಹೋಗೋಳ, ನಾನು ಇಲ್ಲೇ ಅವಳೆ ಅನ್ಕೊಂಡಿದ್ದೀನಿ ಗೈಸ್. ಇವಳು ಅವಳ ಕೈಲೇ ಒರ್ಸೋದಲ್ವೇನು?
ಫೈನಲಿ ಪುಡಿ ರೆಡಿ ಆಗಿದೆ. ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಪುಡಿ ಹಾಗೂ ಘಮ್ ಅಂತ ಅರೋಮಾ ಎಲ್ಲ ಬರ್ತಿತ್ತು ಎಲ್ಲ ಹಾಕಿರೋ ಐಟಮ್ಸ್ದೆಲ್ಲ. ಹಾಗೆ ಧನಿಯಾ ಪೌಡರ್ ಕೂಡ ಸಪ್ರೇಟಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ನೀವು ಇದೇ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ. Thank you for watching.